ಅದೆಷ್ಟು ವಿಕೃತವಾಗಿ ACP ಚಂದನ್ ಸಲಿಂಗ ಕಾಮಿಯ ರೀತಿ ನಡ್ಕೊಂಡಿದ್ದಾರೆ ಅಂತ ಅಂದ್ರೆ, ನೀವು ಆ ದೃಶ್ಯಾವಳಿಗಳನ್ನ ನೋಡಿದ್ರೆ ಅದರ ವಿಕೃತ ಎಷ್ಟು, ಅವರು ಆ ರೀತಿ ಅವರು ಅದೆಷ್ಟು ಒಂದ್ ರೀತಿ ಕಚಡ ರೀತಿಯಲ್ಲಿ ನಡ್ಕೊಂಡ್ರು ಠಾಣೆ ಒಳಗಡೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. 26ನೇ ತಾರೀಕು ರಾತ್ರಿ ತಡರಾತ್ರಿ ACP Chandan Kumar Cottonpet police ಠಾಣೆಯಲ್ಲಿ ನನ್ನ ಜೊತೆ ಒಬ್ಬ ಸಲ್ಲಿಂಗ ಕಾಮಿ ಯಾವ ರೀತಿ ನಡ್ಕೊಳ್ತಾರೋ ಆ ರೀತಿ ನಡ್ಕೊಂಡಿದ್ದಾರೆ. ಅದು ಎಷ್ಟು ವಿಕೃತವಾಗಿ ನಡ್ಕೊಂಡ್ರು ಅಂತ ಅಂದ್ರೆ, ಅದನ್ನ ದಾಖಲೆಗಳ ಸಮೇತ ನಿಮ್ಮ ಮುಂದೆ ಇಡಬೇಕು ಅಂತ ನಾನು CCTV footages ಅನ್ನ ಕೋರಿ ನಾನು ಅರ್ಜಿ ಸಲ್ಲಿಸಿದ್ದೆ. ಆದ್ರೆ ಆ ಅರ್ಜಿಗೆ ಇವತ್ತು 25 ದಿನಗಳ ನಂತರ ತಡ ಮಾಡಿ ಬೇಕು ಅಂತ ಅವರಿಗಿರ್ತಕ್ಕಂಥ ಅಷ್ಟೂ ಸಮಯವನ್ನ ಬಳಸಿ ತದನಂತರ ನನಗೆ ಈ ಅರ್ಜಿ ನಮಗೆ ಸಂಬಂಧಪಡೋದಿಲ್ಲ, ಇದನ್ನ ನೀವು ಸಹಾಯಕ ಪೊಲೀಸ್ ಆಯುಕ್ತರು ಬ್ಯಾಟರಾಯನಪುರ ಸಹಾಯಕ ಪೊಲೀಸ್ ಆಯುಕ್ತರ ಕಚೇರಿಗೆ ನೀವು RTI ಅರ್ಜಿ ಸಲ್ಲಿಸಿ ತಗೊಳ್ಳಿ ಅಂತ ಹೇಳ್ತಾರೆ. ಅದೆಷ್ಟು ವಿಕೃತವಾಗಿ ACP ಚಂದನ್ ಸಲಿಂಗ ಕಾಮಿಯ ರೀತಿ ನಡ್ಕೊಂಡಿದ್ದಾರೆ ಅಂತ ಅಂದ್ರೆ, ನೀವು ಆ ದೃಶ್ಯಾವಳಿಗಳನ್ನ ನೋಡಿದ್ರೆ ಅದರ ವಿಕೃತ ಎಷ್ಟು, ಅವರು ಆ ರೀತಿ ಅವರು ಅದೆಷ್ಟು ಒಂದ್ ರೀತಿ ಕಚಡ ರೀತಿಯಲ್ಲಿ ನಡ್ಕೊಂಡ್ರು ಠಾಣೆ ಒಳಗಡೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇಡೀ ತನ್ನ ಶಕ್ತಿಯನ್ನ ಬಳಸಿ, ಇಡೀ ತನ್ನ ಪ್ರಭಾವವನ್ನ ಬಳಸಿ ACP ಚಂದನ್ ಕುಮಾರ್ ಈ ಪ್ರಕರಣವನ್ನು ಮುಚ್ಚು ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಾನು ದೂರನ್ನ ಮಾನವ ಹಕ್ಕು ಆಯೋಗಕ್ಕೆ ದೂರು ಕೊಟ್ಟು ಒಂದು ತಿಂಗಳಾಯ್ತು, ಪೊಲೀಸ್ ಮಹಾನಿರ್ದೇಶಕರಿಗೆ ದೂರು ಕೊಟ್ಟು ಒಂದು ತಿಂಗಳಾಯ್ತು, ಬೆಂಗಳೂರು ಪೊಲೀಸ್ ಮಹಾನಗರ ಆಯುಕ್ತರು ಕಮಿಷನರ್ಗೆ ದೂರು ಕೊಟ್ಟು ಒಂದು ತಿಂಗಳಾಯ್ತು, ಕಾಟನ್ಪೇಟೆ ಪೊಲೀಸ್ ಠಾಣೆಗೆ ದೂರು ಕೊಟ್ಟು ಒಂದು ತಿಂಗಳಾಯ್ತು. ಇದುವರೆಗೂ ಯಾವುದೇ ಕ್ರಮ ಇಲ್ಲ.
ರಿಪ್ಲೈ ಕಳಿಸಿದ್ದಾರೆ. ಈಗ ಅವ್ರು ನನಗೆ ಹೇಳ್ತಿದ್ದಾರೆ, ನಿಮಗೆ ನಾನು ಕಾಟನ್ಪೇಟೆ
ನಿಮ್ಮನ್ನ ನಗ್ನಗೊಳಿಸಿ ಹಲ್ಲೆ ಮಾಡೋದ್ರಿಂದ ಅವ್ರಿಗೇನು ಸರ್ ಬರ್ತದೆ?
ಅವರಿಗೆ ಒಂದು ನನ್ನ ಹತ್ರ ಇರ್ತಕ್ಕಂಥ ಇದು ಬೇಕಿತ್ತು, PEN ಡ್ರೈವ್.
ಸಾಕ್ಷಿ ಇತ್ತಲ್ಲ ಸರ್, ಯಾಕೆ ಇವತ್ತು Puneetkerehalli ಮೇಲೆ ಅರೆಸ್ಟ್ ಆಗೋ ರೀತಿ ಮಾಡಿದ್ರಿ, Puneetkerehalli ಯಾಕೆ ಈ ರೀತಿ ಮಾಡಿದ್ರು ಅಂತ ಅನುಮಾನ ಇದೆ. ಒಂದು ಸ್ಪಷ್ಟಪಡಿಸ್ತೀನಿ, ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ನಾನು ಆಗ್ಲೇ ಹೇಳಿದೆ, ರಿಪೋರ್ಟ್ ಬರೋಕ್ ಮುಂಚೆನೆ ರಾಜ್ಯದ ಗೃಹ ಮಂತ್ರಿಗಳು ಯಾವ ರೀತಿ ದಂಧೆಯಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಿಪೋರ್ಟ್ ಬರೋಕ್ ಮುಂಚೆ ನಾಯಿ ಮಾಂಸ ಅಲ್ಲ ಕುರಿ ಮಾಂಸ ಅಂತ ಒಂದು ಪರಮೇಶ್ವರ್ ಅವ್ರಿಗೆ ಹೇಗ್ ಗೊತ್ತಾಯ್ತು? ರಿಪೋರ್ಟ್ ಬರ್ಬೇಕಲ್ಲ, ಯಾವುದೇ ಆಗ್ಲಿ ವಿಚಾರ ಗೊತ್ತಾಗಬೇಕಂದ್ರೆ. ನಾನು ಹೇಳೋದು, ಏನ್ ಕಾಂಗ್ರೆಸ್ ಆಫೀಸಲ್ಲಿ ಯಾವ್ದಾನ ಒಂದು ಲ್ಯಾಬ್ ಟೆಸ್ಟಿಂಗ್ ಮಿಷಿನ್ ಅನ್ನು ಇಟ್ಟಿದ್ದಾರಾ? ಇಟ್ಟಿರ್ಬೇಕನ್ಕತ್ತೀನಿ. ಒಂದೇ ದಿನದಲ್ಲಿ ರಿಪೋರ್ಟ್ ತೆಗಿ ಯಾವ್ದಾದ್ರು ಕೂಡ ಇಟ್ಟಿರ್ಬೇಕು. ACP ಚಂದನ್ ಕುಮಾರ್ ಅವರು ಪೊಲೀಸ್ ಇಲಾಖೆ ಇದ್ರಲ್ಲಿ ದಂಧೆಯಲ್ಲಿ ಎಷ್ಟು ಶಾಮೀಲಾಗಿದೆ ಅನ್ನೋದನ್ನ ಹೇಳ್ತೀನಿ ನೋಡಿ. ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಅಧಿಕಾರಿಗಳು ಹಲ್ಲೆ ಮಾಡೋದಾಗಿರ್ಬೋದು, ಬೆದರಿಕೆ ಹಾಕೋದಾಗಿರ್ಬೋದು, ಬ್ಲಾಕ್ ಮೇಲ್ ಮಾಡೋದಾಗಿರ್ಬೋದು, ಇದು ಯಾವತ್ತೂ ಕೂಡ ಮಾಡಬಾರ್ದು.
ಇವತ್ತು ಪುನೀತ್ ಕೆರೆಹಳ್ಳಿ ಅವರ ಮೇಲಿನ ಹಲ್ಲೆಯನ್ನ ಖಂಡಿಸಿ ACP Chandan Kumar ಅವರ ಮೇಲೆ ಕಾನೂನು ಕ್ರಮಗಳನ್ನ ಈ ಕೂಡಲೇ ಬೆಂಗಳೂರು ಕಮಿಷನರ್ ಜರುಗಿಸಬೇಕು. ಯಾಕೆ ರಾಜ್ಯ ಸರ್ಕಾರದ ಮೇಲಂತೂ ನಂಬಿಕೆ ಇಲ್ಲ. ಯಾಕೆ ಅಂದ್ರೆ ಆಲ್ರೆಡಿ ಸ್ವತಃ ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಟ್ಟಾದ್ಮೇಲೆ ನಾವು ಸರ್ಕಾರದ ಮೇಲೆ ಭರವಸೆ ಬಿಟ್ಬಿಟ್ಟಿದೀವಿ. ನಾವೇನು ಏನೇ ಗೌರವ ಇಟ್ಟರು ಕೂಡ ನೆಕ್ಸ್ಟ್ ಡಿಪಾರ್ಟ್ಮೆಂಟ್ ಇದೆಯಲ್ಲ, ಕಮಿಷನರ್ ಮೇಲೆ ಆಲ್ರೆಡಿ ACP Chandan Kumar ವಿರುದ್ಧ ದೂರನ್ನು ಕೂಡ ದಾಖಲಿಸಲಾಗಿದೆ. ಇನ್ನೇನು 2ರಿಂದ 3 ದಿನ Puneetkerehalli ಕೂಡ ಆಚೆ ಬರ್ತಾರೆ. ಈ PEN ಡ್ರೈವ್ ಸೀಕ್ರೆಟ್ಸ್ ಇದೆಯಲ್ಲ, ರಾಜ್ಯದ ಜನತೆಗೆ ಅಬ್ದುಲ್ ರಜಾಕ್ ಸೇರಿದಂತೆ ಕೆಲವು ರಾಜಕೀಯ ವ್ಯಕ್ತಿಗಳು, ಕೆಲವು ಪೊಲೀಸ್ ವ್ಯಕ್ತಿಗಳು, ರೈಲ್ವೆ ಸಿಬ್ಬಂದಿಗಳು ಸೇರಿದಂತೆ ಬೆಂಗಳೂರಿನ ಜನರಿಗೆ ಯಾವ ಮಾಂಸವನ್ನ ತಿನ್ನಿಸಿದ್ದಾರೆ ಅನ್ನೋದನ್ನ ಕರ್ನಾಟಕ ರಾಜ್ಯ ಸರ್ಕಾರ ಹೈದರಾಬಾದಿಂದ ರಿಪೋರ್ಟ್ ತರಿಸುತ್ತಲ್ಲ. ರಾಜ್ಯ ಸರ್ಕಾರ ಒಂದು ರಿಪೋರ್ಟ್ ಅನ್ನ ಇವತ್ತೇನು 90 ಬಾಕ್ಸ್ ಮಾಂಸಗಳಲ್ಲಿ ಕೇವಲ 8 ಬಾಕ್ಸ್ ನ ಕಟ್ ಮಾಡಿ 8 ಬಾಕ್ಸ್ ಓಪನ್ ಮಾಡಿ ಕೆಲವೇ ಕೆಲವೆಷ್ಟು ಮಾಂಸಗಳನ್ನ ತಗೊಂಡೋಗಿ ನಾವು ರಿಪೋರ್ಟ್ ತಗೊಬರ್ತೀವಿ ಅಂತ ಹೈದರಾಬಾದ್ ಕಳಿಸಿದಾರಲ್ಲ, ಆ ರಿಪೋರ್ಟ್ ಬರಲಿ. ಆ ರಿಪೋರ್ಟ್ ಬಂದಾಗ ರಾಜ್ಯದ ಜನತೆಗೆ ಇವ್ರು ಯಾವ ರಿಪೋರ್ಟ್ ಅನ್ನ ತೋರಿಸ್ತಾರೆ ಎಂದು ನೀವು ನೋಡಿ. ಸತ್ಯ ತೋರಿಸ್ತಾರ, ಸುಳ್ಳು ತೋರಿಸ್ತಾರ? ರಿಪೋರ್ಟ್ ಬಂದಂತಹ ಮಾರನೇ ದಿನ ರಾಜ್ಯದ ಎಲ್ಲಾ ಮಾಧ್ಯಮಗಳಲ್ಲಿ ಈ PEN ಡ್ರೈವ್ ಅಲ್ಲಿ ಇರುವಂತಹ ಎವಿಡೆನ್ಸ್ ಪ್ರಸಾರವಾಗುತ್ತೆ. ನಂತರ ಈ ದಂಧೆಯಲ್ಲಿ ಎಷ್ಟು ಜನ ಇನ್ವಾಲ್ವ್ಮೆಂಟ್ ಇದ್ದಾರೆ, ಯಾವ ಯಾವ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಯಾವ ಯಾವ ರಾಜಕೀಯ ವ್ಯಕ್ತಿಗಳಿದ್ದಾರೆ, ಅಬ್ದುಲ್ ರಜಾಕನ ವಿರುದ್ಧ ಎಲ್ಲಾ ಆಯಾಮಗಳಿಂದ ರೈಲ್ವೆ ಡಿಪಾರ್ಟ್ಮೆಂಟ್ ಸೇರಿದಂತೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿದಂತೆ, ಫುಡ್ ಡಿಪಾರ್ಟ್ಮೆಂಟ್ ಸೇರಿದಂತೆ ಎಲ್ಲಾ ಕಡೆನೂ ಕೂಡ ದೂರನ್ನ ದಾಖಲಿಸ್ತೀವಿ. ಇದನ್ನ 14 ದಿನ ಆದ್ಮೇಲೆ 15ನೇ ದಿನ ಈ PEN ಡ್ರೈವ್ ಅಲ್ಲಿ ಇರುವಂತಹ ಸೀಕ್ರೆಟು ಹೊರಗಡೆ ಹಾಕ್ತೀವಿ. ಮಾಧ್ಯಮದ ಮುಖಾಂತರ ಇವ್ರು ಏನು ಇವರೆಲ್ಲರೂ ಸೇರಿ ಇದು ನಾಯ್ದಲ್ಲ ಕುರಿದು, ಕುರಿದಲ್ಲ ಕತ್ತೆದು, ಕತ್ತೆದಲ್ಲ ಹಂದಿದು ಅಂತ ತೋರ್ಸ್ಲಿಕ್ಕೆ ಹೊಂಟವ್ರಲ್ಲ, ಸಾಕ್ಷಿಯನ್ನ ಬೆಂಗಳೂರಿನ ಜನ, ರಾಜ್ಯದ ಜನ ನಿಮಗೆ ಕರ್ನಾಟಕ ರಾಜ್ಯ ಸರ್ಕಾರ ರಿಪೋರ್ಟ್ ಅನ್ನ ಹೊರಗಡೆ ತಂದಂತಹ ಮಾರನೇ ದಿನ ಈ PEN ಡ್ರೈವ್ ಸೀಕ್ರೆಟ್ ಎಲ್ಲಾ ಮಾಧ್ಯಮಗಳಲ್ಲಿ ಬಿಡುಗಡೆ ಮಾಡ್ತೀವಿ.
ನಮ್ಮ ಕರ್ನಾಟಕದಲ್ಲಿ Puneetkerehalli ಎಂಬ ಯುವಕ, ದಾರಿ ತಪ್ಪುತ್ತಿರುವಂತಹ ಯುವಕ, ದಾರಿ ತಪ್ಪಿರುವಂತಹ ಯುವಕನನ್ನ ಯಾರಾದರೂ ಸರಿ ಮಾಡಬೇಕಲ್ಲ. ಯಾವಾಗಲೂ ಸುದ್ದಿಲಿರಬೇಕು ಅಷ್ಟೇ. ಸುಮಾರು 4-5 ವರ್ಷದಿಂದ ನಾವು ನೋಡ್ತಾ ಬರ್ತಾ ಇದ್ದೇವೆ, ಹತ್ತಾರು ಕೇಸುಗಳನ್ನು ಹಾಕಿಸ್ಕೊಂಡು ಸಮಾಜದಲ್ಲಿ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇರುವಂತಹ ವ್ಯಕ್ತಿ ACP Chandan ಇವ್ರ ಮೇಲೆ ಸಲಿಂಗ ಕಾಮ ಮಾಡಿದ್ರಂತೆ, ಅದನ್ನು ಪೊಲೀಸರಿಗೆ ದೂರು ಕೊಟ್ಟಿದ್ದಾರಂತೆ. ಅದು ಮಾಧ್ಯಮಗಳು ಅದನ್ನು ಹೈಲೈಟ್ ಮಾಡ್ತಾ ಇದ್ದಾವೆ. ಹಾಡ ಹಗಲೇ ಪೊಲೀಸ್ ಸ್ಟೇಷನ್ನಲ್ಲಿ ಪೊಲೀಸ್ ಸಿಬ್ಬಂದಿಯ ನಡುವೆ, ಬೇರೆ ಕೈದಿಗಳ ನಡುವೆ ಇವರ ಜೊತೆ ಸಲಿಂಗ ಕಾಮದ ರೀತಿ ನಡ್ಕೊಂಡ್ರಂತೆ. ಇದನ್ನ ಆರೋಪ ಮಾಡ್ತಾ, ವಿಡಿಯೋ ಮಾಡ್ತಾ, ಹಾಕತಾ, ಅದನ್ನ ಮಾಧ್ಯಮಗಳು ಅದನ್ನ ಪ್ರಸಾರ ಮಾಡ್ತಾ, ಅದು ದೂರು ಕೊಟ್ಟಿದ್ದೀನಿ ಅಂತ ಹೇಳ್ತಾ, ಯಾತಕ್ಕಪ್ಪ ನಿನಗೆ ಅದ್ರ ಮೇಲೆ ACP Chandan Kumar ಆ ರೀತಿ ಮಾಡಿದ್ರು ಅಂದ್ರೆ ನನ್ನ ಹತ್ರ ಇರುವಂತಹ PEN ಡ್ರೈವ್ ಅಂತ. ಆ PEN ಡ್ರೈವಲ್ಲಿ ಏನೋ ಇದೆಯಂತೆ.
ಜನ ಎಷ್ಟು ಮೂರ್ಖರಿದ್ದಾರೆ, ಮಾಧ್ಯಮಗಳು ಎಷ್ಟು ಮುಟ್ಟಾಳರಾಗ್ತಾ ಇದ್ದಾರೆ ಅನ್ನೋದಕ್ಕೆ ಇದೇ Puneetkerehalli ನಾಯಿ ಮಾಂಸದ ವಿಚಾರವನ್ನು ದೊಡ್ಡ ರಾದ್ಧಾಂತ ಮಾಡಿ ಏನೋ ದೊಡ್ಡ ಸುದ್ದಿ ಮಾಡಿ ಏನೋ ಮಾಡ್ತೀನಿ ಅಂತ ಹೋದ್ನಲ್ಲ ರಾಜಸ್ಥಾನದಿಂದ ಬಂದಂಥ ಕುರಿ ಮಾಂಸದ ಬಗ್ಗೆ. ಅವಾಗ ಇವ್ ಶಿಷ್ಯ ಒಬ್ಬ ಆ PEN ಡ್ರೈವ್ ಹಿಡ್ಕೊಂಡು ಒಂದು ವಿಡಿಯೋ ಮಾಡಿ ಹಾಕ್ತಾನೆ. ಏನಂತ, ಏನೋ ಲ್ಯಾಬಲ್ಲಿ ಏನಾದರೂ ಉಲ್ಟಾ ಬಂತು ಅಂದರೆ ಇದು PEN ಡ್ರೈವ್ ನನ್ನ ಹತ್ರ ಇದೆ, Puneetkerehalli ಹತ್ರ ಇರೋ PEN ಡ್ರೈವ್ ನನ್ನ ಹತ್ರ ಇದೆ, ACP Chandana pen ಡ್ರೈವ್ಗೋಸ್ಕರ ಇದು ಮಾಡ್ತಾ ಇದ್ರೆ ಈ PEN ಡ್ರೈವನ್ನು ನಾವು ಸ್ಫೋಟ ಮಾಡ್ತೀವಿ, ಇದನ್ನ ಸ್ಫೋಟ ಮಾಡ್ತೀವಿ ಆ ರಿಪೋರ್ಟ್ ಬಂದ ತಕ್ಷಣ ಅಂತೇಳಿ. ರಿಪೋರ್ಟ್ ಬಂದಾಯಿತು, ಅದು ಕುರಿ ಮಾಂಸ ಅಂದಾಯಿತು, ಎಲ್ಲವೂ ಆಯಿತು, ಎಲ್ಲ ಆದ್ರೂ ಇನ್ನೂ PEN ಡ್ರೈವಲ್ಲಿರುವಂಥ ಸುದ್ದಿ ಹೊರಗಡೆ ಬರಲಿಲ್ಲ. ಅವನ ಶಿಷ್ಯನ ಹತ್ರ PEN ಡ್ರೈವ್ ಇತ್ತಲ್ಲ. ಈ Puneetkerehalli ಎಂಬ ಯುವಕ ದಾರಿ ತಪ್ಪಿದ್ದಾನೆ, ದಾರಿ ತಪ್ಪುತ್ತಾ ಇದ್ದಾನೆ. ಅದನ್ನ ಬೆಂಬಲಿಸುವಂತಹ ಮಾಜಿ ಸಂಸದರುಗಳು ಸ್ಟೇಷನ್ ಮುಂದೆ ಹೋಗ್ತಾರೆ, ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜ ಹೋಗ್ತಾರೆ, ಅವರು ಕೇಸ್ ಹಾಕಿಸ್ಕೊಳ್ತಾರೆ. ನಮ್ಮ ಖ್ಯಾತ ವಾಗ್ಮಿ ಈಗಾಗಲೇ ಸೈಲೆಂಟ್ ಆಗಿರುವಂಥ ಚಕ್ರವರ್ತಿ ಸೂಲಿಬೆಲೆ ಆ ಕೇಸ್ ಮೇಲೆ ಹೊರಗಡೆ ಬಂದಾಗ ಅವ್ರಿಗೆ ಊಟ ತಿಂಡಿ ಕೊಡ್ತಾರೆ, ಅವರನ್ನು ಬೆಂಬಲಿಸ್ತಾರೆ. ಇಂತಹ ವ್ಯಕ್ತಿ ದುಡಿದು ತಿನ್ನೋದಕ್ಕೆ ಗೊತ್ತಿಲ್ಲ. ಆ ಫೋನ್ ಪೇ, ಗೂಗಲ್ ಪೇ ನಂಬರ್ ಹಾಕೋದು, ನಾವು ಹೋರಾಟ ಮಾಡ್ತೀನಿ ಅನ್ನೋದು, ದುಡ್ಡು ತಗೊಳ್ಳೋದು, ಜೀವನ ಮಾಡೋದು, ವಿಡಿಯೋಗಳನ್ನು ಮಾಡೋದು, ಕಾಂಟ್ರವರ್ಸಿ ಸೃಷ್ಟಿ ಮಾಡುವಂಥದ್ದು. ಅದೇ ವ್ಯಕ್ತಿ ಹೇಳ್ತಾನೆ, ನನಗೆ ಮದುವೆ ಇಲ್ಲ, ಮಕ್ಕಳಿಲ್ಲ, ನನಗೇನೂ ಇಲ್ಲ. ನಿನಗೇನೂ ಇಲ್ಲ ಅಂತಂದ್ರೆ ಸಮಾಜದ ಸ್ವಾಸ್ಥ್ಯವನ್ನ ಯಾಕೆ ಹಾಳು ಮಾಡ್ತಾ ಇದ್ದಾರೆ, ಬೇರೆ ಯುವಕರ ಜೀವನವನ್ನ ಯಾಕೆ ಹಾಳು ಮಾಡ್ತಾ ಇದ್ದಾನೆ ಈ ವ್ಯಕ್ತಿ? ಇದರ ಬಗ್ಗೆ ಯಾರಾದರೂ ಇವತ್ತಿನವರೆಗೂ ಯಾರಾದರೂ ಆ ವ್ಯಕ್ತಿಗೆ ಬುದ್ಧಿ ಹೇಳುವಂತ ಕೆಲಸ ಮಾಡಿದ್ದೀರಾ? ಇಂತಹ ಕೆಲಸಗಳನ್ನ ಮಾಡಿ ಅಲ್ಲಿ ಏನೋ ಒಂದು ನ್ಯೂಸೆನ್ಸ್ ಕ್ರಿಯೇಟ್ ಮಾಡಿ ಈಗ ಮಾಡಿದ್ರಲ್ಲ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದ ಹತ್ರ ಮಾಡಿದ್ರಲ್ಲ, ಕುರಿ ಮಾಂಸವನ್ನ ನಾಯಿ ಮಾಂಸ ಅಂತೇಳಿ ಅಷ್ಟೆಲ್ಲ ರಾದ್ಧಾಂತ ಮಾಡಿ ಎಲ್ಲ ಮಾಧ್ಯಮಗಳು ಅದ್ರ ಬಗ್ಗೆ ನಾಯಿ ಮಾಂಸದ ಬಗ್ಗೆ ತಿಂದಿದ್ದು ತಿಂದಿದ್ದೆ ಭರ್ಜರಿ ಊಟ ಮಾಡಿದ್ವಲ್ಲ, ಏನಾಯ್ತು? ಫಾಲೋ ಅಪ್ ಮಾಡಿದ್ವಾ? ಇಂತಹ ಮಾಧ್ಯಮಗಳಿಗೆ ಇಂಥವರೇ ಬೇಕಾಗಿರ್ತಾರೆ. ಯಾಕಂದ್ರೆ ಇವ್ರಿಗೆ TRP ಬೇಕು, ಅವರಿಗೆ ಗೂಗಲ್ ಪೇ ಫೋನ್ ಪೇ ಬೇಕು, ನಾನು ಸುದ್ದಿಲಿರ್ಬೇಕು, ನಾನು ಹಣ ಮಾಡಬೇಕು. ಅವ್ರಿಗೂ ಇವ್ರಿಗೆ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಹಿಂದೂ ಧರ್ಮದ ರಕ್ಷಣೆ ಮಾಡ್ತಾರಂತೆ. ಏನ್ ಕರ್ನಾಟಕದಲ್ಲಿ ಏನು ಬೇರೆ ಯಾರೋ ಹಿಂದೂಗಳೇ ಇಲ್ವಾ? ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ತಪ್ಪುಗಳು. ಚಂದನ್ ಕುಮಾರ್ ಸಲಿಂಗ ಕಾಮ ಮಾಡಿದ್ರಂತೆ, CC camera ವಿಡಿಯೋಗಳನ್ನು ಕೊಡ್ತಾ ಇಲ್ವಂತೆ, ದೂರು ಕೊಟ್ಟಿದ್ದಾರಂತೆ. ಈ ವ್ಯಕ್ತಿ ಮಾಡ್ತಾ ಇರುವಂತಹ ನ್ಯೂಸೆನ್ಸ್ಗಳೇನಿದೆಯಲ್ಲ, ಈ ವ್ಯಕ್ತಿ ಮಾಡ್ತಾ ಇರುವಂತಹ ಸಮಾಜದ ಸ್ವಾಸ್ಥ್ಯವನ್ನ ಹಾಳು ಮಾಡ್ತಾ ಇದ್ದಾನಲ್ಲ, ನಿರಂತರವಾಗಿ ಮಾಡ್ತಾ ಇದ್ದಾನಲ್ಲ, ಇದರ ಬಗ್ಗೆ ಯಾರಾದರೂ ಪ್ರಶ್ನೆ ಮಾಡ್ತಾ ಇದ್ದೀರಾ?
ಹೇಳುವಂತಹ ವಿಚಾರಗಳಲ್ಲಿ ಏನಾದ್ರು ಸತ್ಯಾಂಶ ಇರುತ್ತಾ? ಇವನಲ್ಲಿ ACP Chandan ಅವರಲ್ಲಿ ACP Chandan ಇವರು ಏನೋ ಸ್ಟೇಷನ್ ಮುಂದೆ ಬರ್ತೀನಿ ಅಂತಂದಾಗ ಸ್ಟೇಷನ್ ಬಾಗ್ಲಲ್ಲಿ ನಂತರ ನಿಂತಿದ್ದಂತಹ ACP Chandan ಇಂಥವ್ರಿಗೆಲ್ಲನೂ ಎದುರ್ಕೊಳ್ತಾರ ಅವರು. ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ಒಬ್ಬ ಏನೋ ಹತ್ತಾರು ಆರೋಪಗಳನ್ನು ಹೊತ್ತಿರುವಂಥ, ಹತ್ತಾರು ಕೇಸುಗಳನ್ನು ಹಾಕಿಸ್ಕೊಂಡಿರುವಂಥ ಒಬ್ಬ Puneetkerehalli ಆರೋಪ ಮಾಡ್ತಾನೆ ಅಂದರೆ ಅದನ್ನು ಈ ಮಾಧ್ಯಮಗಳು ಪ್ರಸಾರ ಮಾಡ್ತವೆ ಅಂತಂದರೆ ಈ ಮಾಧ್ಯಮಗಳಿಗೆ ಎಷ್ಟು ಜವಾಬ್ದಾರಿ ಇದೆ, ಎಷ್ಟು ಜವಾಬ್ದಾರಿ ಇದೆ ವಿಚಾರ ಮಾಡಬೇಕಲ್ಲ ನಾವು. ಇಂಥವರನ್ನ ಸರಿದಾರಿಗೆ ತರುವಂತಹ ಕೆಲಸ ಅವರ ಆಪ್ತರುಗಳು ಮಾಡಬೇಕು. ಯಾಕಂದರೆ ಆ ವ್ಯಕ್ತಿಗೆ ತಾನು ಸುದ್ದಿಲಿರಬೇಕು, ನಾನು ಅವಾಗ ಟಿವಿನಲ್ಲಿ ಬರ್ತಾ ಇರಬೇಕು, ನಾನು ಬರ್ತಾ ಇದ್ದಂಗೆ ನಾನು ಗೂಗಲ್ ಪೇ ಫೋನ್ಪೇ ನಂಬರ್ಗಳನ್ನು ಹಾಕ್ತಾ ಇರಬೇಕು, ಹಾಕ್ತಾ ಇದ್ದರೆ ನಾನು ಗೂಗಲ್ ಪೇ ಫೋನ್ಪೇಗೆ ಅಮೌಂಟ್ ಬರ್ತಾ ಇರುತ್ತೆ, ನನ್ನ ಜೀವನವನ್ನು ನಾನು ಮಾಡ್ಕೊಂಡು ಹೋಗ್ತಾ ಇರ್ತೇನೆ, ನಾನು ದುಡಿಯದೇನೆ, ನಾನು ಕಷ್ಟಪಡ್ದೇನೆ ನಾನು ಫೋನ್ಪೇ ಗೂಗಲ್ ಪೇ ಮೂಲಕ ಹಣ ಮಾಡ್ತೇನೆ. ಇದು ಸೆಟ್ ಆಗಿಬಿಟ್ಟಿದೆ ಅವರಿಗೆ, ಆ ಮೈಂಡಲ್ಲಿ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಇಂತಹ ಮನಸ್ಥಿತಿಗಳನ್ನು ಬದಲಾವಣೆ ಮಾಡಬೇಕು. ಇಂಥವರನ್ನ ಮಾಧ್ಯಮಗಳು ಹೆಚ್ಚು ಪ್ರೋತ್ಸಾಹ ಕೊಡಬಾರ್ದು. ಇವರು ಹೆಚ್ಚು ಪ್ರೋತ್ಸಾಹ ಕೊಡ್ತಾ ಇರೋದ್ರಿಂದಲೇ ನಾನು ಫೇಮಸ್ ಆಗ್ತಾ ಇದ್ದೀನಿ, ಫೇಮಸ್ ಆಗ್ತಾ ಇದ್ದೀನಿ ಅಂತ ತಿಳ್ಕೊಂಡು ಈ ವ್ಯಕ್ತಿ ಇಂಥ ತಪ್ಪುಗಳನ್ನು ಮಾಡ್ತಾನೆ ಇರ್ತಾರೆ. ಚಂದನ್ ಕುಮಾರ್ ಇವರ ಮೇಲೆ ಸಲಿಂಗ ಕಾಮ ಮಾಡೋದನಂತೆ. ಎಂತಹ ಮೂರ್ಖತನದ ಹೇಳಿಕೆ, ಎಂತಹ ಮುಟ್ಟಾಳತನದ ಹೇಳಿಕೆ. ಇದನ್ನ ಪ್ರಸಾರ ಮಾಡುವಂತಹ ಮಾಧ್ಯಮಗಳು ಇನ್ನೆಂತಹ ಬುದ್ಧಿವಂತರು. ಸಂತೋಷ್ ರೆಡ್ಡಿ ಅಂತ ಒಬ್ರು ಇದ್ದಾರೆ, ಅವರು ಪದೇ ಪದೇ, ಅವರು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು. ಸಂತೋಷ್ ರೆಡ್ಡಿ ಅವರು ಆವಾಗವಾಗ ಹೇಳ್ತಾನೆ ಇರ್ತಾರೆ ಈ ಪುನೀತ್ ಕೆರೆಹಳ್ಳಿನ ಈ ವಿಚಾರಗಳನ್ನು, ಈ ವಿಚಾರದ ಹುಚ್ಚಾಟಗಳ ಬಗ್ಗೆ ವಿಡಿಯೋ ಮಾಡಿ ಹೇಳ್ತಾನೆ ಇರ್ತಾರೆ. ಭಾರತೀಯ ಜನತಾ ಪಕ್ಷದ ಸದಸ್ಯರು ಹೇಳ್ತಾ ಇರ್ತಾರೆ, Puneetkerehalli ಏನೇನು ತಪ್ಪುಗಳನ್ನು ಮಾಡ್ತಾ ಇದ್ದಾನೆ ತಿದ್ದುಗೋ ಅಂತ ಹೇಳ್ತಾನೆ ಇರ್ತಾರೆ. ಆದರೂ ಸಹ ಆ ವ್ಯಕ್ತಿಯ ಮಾತಿಗೂ ಬೆಲೆ ಕೊಡೋದಿಲ್ಲ. ಮತ್ತಾರ ಮಾತಿಗೆ ಬೆಲೆ ಕೊಡ್ತಾರೆ ಅಂತಂದರೆ, ಯಾವತ್ತು ಈ ಹಣ ಹೋಗೋದು ನಿಲ್ಲುತ್ತೋ, ಯಾವತ್ತು ಗೂಗಲ್ ಪೇ ಫೋನ್ಪೇ ನಿಲ್ಲುತ್ತೋ ಅವತ್ತು ಅವ್ರಿಗೆ ಅರಿವಾಗುತ್ತೆ, ಹೊಟ್ಟೆ ಪಾಡಿಗೋಸ್ಕರ ನಾನು ಕೆಲಸ ಮಾಡಬೇಕು ಅಂತ ಕೆಲಸಕ್ಕೆ ಹೋಗ್ತಾರೆ. ಈಗಾಗಲೇ ನೂರಾರು ಕೇಸುಗಳನ್ನು ಮೈ ಮೇಲೆ ಹಾಕ್ಕೊಂಡು ಆ ಕೇಸುಗಳು ಮುಗಿಯೋದಕ್ಕೆ ಅವರ ಜೀವನವೇ ಹಾಳಾಗೋಗುತ್ತೆ. ಇದು ದಾರಿ ತಪ್ಪುತ್ತಿರುವಂತಹ ನಮ್ಮ ಯುವಕರು ಯಾವ ರೀತಿ ದಾರಿ ತಪ್ಪುತ್ತಾ ಇದ್ದಾರೆ, ಯುವಕರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ ಅಂತೇಳಿ. ಆ PEN ಡ್ರೈವ್ ಇತ್ತಲ್ಲ ಅವ್ರ ಹತ್ರ, ಆ PEN ಡ್ರೈವನ್ನು ಒಳಗಡೆ ಇರುವಂಥದ್ದನ್ನ ಹೊರಗಡೆ ಬಿಡ್ಬೋದಾಗಿತ್ತಲ್ಲ. ಎಕ್ಸ್ಟ್ರಾ PEN ಡ್ರೈವ್ ಅವ್ರ ಶಿಷ್ಯನ ಹತ್ರ ಇತ್ತಲ್ಲ, ಯಾಕೆ ಬಿಡಲಿಲ್ಲ? ಇದು ಸಮಾಜದ ದಾರಿ ತಪ್ಪಿಸುವಂಥದ್ದು, ಮಾಧ್ಯಮಗಳು ಅವ್ರ ಜೊತೆ ಸೇರ್ಕೊಳ್ಳುವಂಥದ್ದು, ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇರುವಂಥದ್ದು, ಇಂಥವುಗಳನ್ನು ನಾವು ಸರಿ ಮಾಡಬೇಕಾಗಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.